My YouTube channel ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಪೂರ್ಣ ಸಂಚಿಕೆ ಏನೇನೆಲ್ಲಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ವಿಡಿಯೋನ ಎಲ್ಲೂ ಸ್ಕಿಪ್ ಮತ್ತೆ ಸ್ಕ್ರೋಲ್ ಮಾಡದೆ ಮೊದಲಿಂದ ಕೊನೆ ತನಕ ವಾಚ್ ಮಾಡಿ. ಸೊ ಸಂಚಿಕೆಯ ಆರಂಭದಲ್ಲಿ ಅಜಿತ್ ಹೇಳ್ತಾರೆ, ಪುರುಷೋತ್ತಮ ನಮ್ಮನ್ ಸೇರ್ಬಾರ್ದು ಅಂತ ಹೇಳಿ ಅವ್ರ ಮನೆಗೆ ಬೆಂಕಿ ಹಚ್ಚಿ ಅವ್ರನ್ನ ಕೊಲ್ಲೋ ಅಂತಹ ಪ್ರಯತ್ನನ ಮಾಡಿದ್ರು. ಅದೇ ರೀತಿ ಮನಸ್ವಿನಿ ಮತ್ತೆ ಶಾರದತ್ತೆನೂ ಕಾಡಲ್ಲೇ ಇರ್ತಾರೆ ಅನ್ನೋದು ಏನ್ ಗ್ಯಾರಂಟಿ? ಒಂದ್ ವಿಚಾರನ ಎಲ್ಲರೂ ನೆನಪಲ್ಲಿ ಇಟ್ಕೊಳ್ಳಿ. ಈಗ ನಾನು ಮಾವ ಎಲ್ರೂ ಸೇರಿ ಶಾರದತ್ತೆ ಮತ್ತೆ ಮನಸ್ವಿನಿನ ಹೇಗ್ ಹುಡುಕ್ಬೇಕು ಅಂತ ಪ್ರಯತ್ನ ಪಡ್ತಾ ಇದೀವೋ ಅವರು ಸಹ ಹಾಗೆ ನಮ್ಮನ್ನ ಹುಡ್ಕೋದಿಕ್ಕೆ ಪ್ರಯತ್ನ ಪಡ್ತಾ ಇರ್ಬೋದಲ್ವಾ? ಜಸ್ಟ್ ಎಲ್ಲರೂ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಇದು ನಮ್ ಪ್ರೈವೇಟ್ ವಿಚಾರ, ಇದನ್ನ ನಮ್ ಮನ್ಸಲ್ಲೇ ಗುಟ್ಟಾಗಿ ಇಡೋಣ, ಇದನ್ನ ಪಬ್ಲಿಕ್ ಮಾಡೋದ್ ಬೇಡ. ಆಗ್ಲೇ ಶಾರದತ್ತೆಗೂ ಮನಸ್ವಿನಿಗೂ ಒಂದು ಸೇಫ್ಟಿ. ಶ್ರವಣ್ ಅವರು ಕರೆಕ್ಟ್, ಲಚ್ಚಿ ಅಜಿತ್ ಹೇಳ್ತಾ ಇರೋದು ಕರೆಕ್ಟ್ ಆಗಿ ಇದೆ, ಇನ್ನು ಈ ವಿಷಯನ ಪ್ರಚಾರ ಮಾಡೋದ್ ಬೇಡ ಅಂತ ಇದ್ದಾಗ ನಿನ್ನೆ ಲಚ್ಚಿ ಅವರು ಅದಕ್ಕೆ ನಿಮ್ ಸಿಡುಕ್ ಮೋತಿ ಸಿದ್ದಪ್ಪ ಮತ್ತೆ ನಮ್ಮ ಮಾವ ಇಬ್ರು ಕೊಂಡು ನನ್ನ ಟ್ಯಾಲೆಂಟ್ ನ ತುಳಿತಾ ಇದ್ದಾರೆ ಅಂತ ಹೇಳ್ತಾ ಇರೋವಾಗ್ಲೇ ನಿನ್ನೆ ಕರೆಕ್ಟ್ ಆಗಿ ಅಜಿತ್ ಅವ್ರಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಇನ್ನು ಫೋನ್ ನ ಎತ್ಕೊಂಡಂತಹ ಅಜಿತ್ ಅವರು ಇಲ್ಲಿ ಸದಾನಂದ್ ಸದಾನಂದ್ ಅವರು ಸರ ಒಂದ್ ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟೈತೆ ಅಂತ ಹೇಳಿದಾಗ ಇನ್ ಈ ಕಡೆ ಅಜಿತ್ ಅವರು ಏನು ಇನ್ನು ಅಜಿತ್ ಅವ್ರ ಕೇಳೋ ಪ್ರಶ್ನೆಗೆ ಸದಾನಂದ್ ಅವರು ಅದ ನಿಮ್ ಮನೆ ಡಾನ್ ಇದ್ರಲ್ಲ ಸರ ಅಶ್ವಿನಿ ಅನ್ನೋರು, ಅವರು ಲಾಕಪ್ ಇಂದ ತಪ್ಪಿಸ್ಕೊಂಡ್ಬಿಟ್ಟಿದ್ದಾರೆ ಸರ್ ಅಂತ ಹೇಳ್ತಿದ್ದಾಗೆ ಅಜಿತ್ ಅವ್ರಿಗೆ ನಿಂತಲ್ಲೇ ನೆನ್ನೆ ಶಾಕ್ ಹೊಡೆದಾಗೆ ಆಗುತ್ತೆ. ಇನ್ನು ಶಾಕ್ ಅಲ್ಲಿರುವಂತಹ ಅಜಿತ್ ಅವರು ಏನು ಅಶ್ವಿನಿ ತಪ್ಪಿಸ್ಕೊಂಡ್ಲಾ ಅಂತಿದ್ದಾಗೇನೆ ದೇವಯಾನಿ ದೊಡ್ಡದಾಗಿ ಕಣ್ಬಿಟ್ಕೊಂಡು ಆತಂಕದಿಂದ ಪಾರಾಗೋ ತರ ಉಸಿರು ಬಿಡ್ತಾರೆ. ಅಜಿತ್ ಮಾತ್ಗೆ ಮನೆಯವರೆಲ್ಲರೂ ಸಹ ಒಂದು ಕ್ಷಣ ಶಾಕ್ಗೆ ಒಳಗಾಗ್ತಾರೆ. ಇನ್ನು ಅಜಿತ್ ಅವರು ಅವಳು ಹೇಗ್ ತಪ್ಪಿಸ್ಕೊಂಡ್ಲು ಅಂತ ಸದಾನಂದನ ಕೇಳ್ತಿದ್ದಾಗೆ ಸದಾನಂದ್ ಅವರು ಇವತ್ತ ನಮ್ ಲೇಡಿ ಪಿ ಸಿ ಒಬ್ರು ಅವ್ರಿಗೆ ತಿಂಡಿ ಕೊಡೋದಿಕ್ಕೆ ಅಂತ ಹೋದಾಗ ಬಂದು ನಾನು ವಾಶ್ರೂಮ್ ಹೋಗ್ತೀನಿ ಅಂತ ಹೇಳಿ ನಮ್ ಲೇಡಿ ಪಿ ಸಿನ ತಳ್ಳಿ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ ನೋಡ್ರಿ ಸರ್ ಅಂತಂತಿದ್ದಾಗೆ ಅಜಿತ್ ಅವರು ಹೋಗಿ ಎಲ್ಲಾದ್ರೂ ಇದು ಕೆಲಸ ಮಾಡೋ ಸೆನ್ಸ, ನೀವು ಒಂದ್ ಸೆನ್ಸ್ ಬೇಡವಾ? ಕ್ರಿಮಿನಲ್ ನ ಹೇಗೆ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ಸೆಲ್ಲಲ್ಲಿ ಇಮಿಡಿಯೇಟ್ ಆಗಿ ಅಶ್ವಿನಿ ಫೋಟೋಸ್ನೆಲ್ಲ ಫ್ಲಾಶ್ ಮಾಡಿಸಿ ಡಿಪಾರ್ಟ್ಮೆಂಟ್ಗೆ ಮತ್ತೆ ಟ್ರಾಫಿಕ್ ಪೊಲೀಸ್ನವ್ರಿಗೆಲ್ಲ ಇವಾಗ್ಲೇ ವಿಷಯ ಮುಟ್ಸಿ ಅಂತಿದ್ದಾಗೆ ನಿನ್ನೆ ದೇವಯಾನಿ ಅವರು ಸ್ವಲ್ಪ ಸಮಾಧಾನವಾಗಿ ಖುಷಿ ಪಡ್ತಾ ಇರ್ತಾರೆ. ಅಜಿತ್ ಅವರು ಹಾಗೆ ಇನ್ನೊಂದು ವಿಷಯ, ನಮ್ಮ ಇನ್ಫಾರ್ಮರ್ಗಳೆಲ್ಲಾನು ಸಹ ಅನೆಕ್ಟ್ ಮಾಡಿ ಬೇಗ ಆ ಕ್ರಿಮಿನಲ್ ಅಶ್ವಿನಿ ಎಲ್ಲೇ ಇದ್ರು ಹುಡುಕಿ ಅವಳನ್ನ ಸೆಲ್ ಒಳಗಡೆ ತರ್ಕೊಂಡ್ ಬರ್ಬೇಕು, ಅರ್ಥ ಆಯ್ತಾ? ಹಾ, ಅಂದ್ಮೇಲೆ ಇನ್ನೊಂದು ನಮ್ಮ ಸ್ಟೇಷನ್ ಎರಡ್ ಕಿಲೋಮೀಟರ್ ರೇಡಿಯಂಟ್ ಅಲ್ಲಿ ಸರ್ಚ್ ಮಾಡಿ, ಇದ್ರ ಬಗ್ಗೆ ಏನಾದ್ರು ನಿಮ್ಗೆ ಇನ್ಫಾರ್ಮೇಶನ್ ಬಂತು ಅಂತ ನನ್ಗೆ ಇಮಿಡಿಯೇಟ್ ಆಗಿ ಇನ್ಫಾರ್ಮ್ ಮಾಡಿ, ನಾನು ಈಗಲೇ ಹೊರಡ್ತಾ ಇದ್ದೀನಿ ಹೇಳ್ದಾಗೆ ಸದಾನಂದ ಅವರು ಆತ್ರಿ ಸರ್ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಇನ್ನು ಈ ಕಡೆ ಅಜಿತ್ ಅವರು ಸಹ ಫೋನ್ ಕಾಲ್ ನ ಕಟ್ ಮಾಡಿ ಇಲ್ಲಿಂದ ಹೊರಟು ಬರ್ತಾರೆ. ಇನ್ನು ಶ್ರವಣ್ ಅವರು ಅಜಿತ್ ಬಂದಿದ್ದನ್ನ ನೋಡಿ ಇಂಥ ಒಬ್ಬ ಕ್ರಿಮಿನಲ್ಲು ಮಗಳು ಅಂತ ಹೇಳ್ಕೊಂಡು ಇಷ್ಟು ದಿನ ಮನೇಲೇ ಇದ್ಕೊಂಡು ಯಾಮಾರ್ಸ್ಬಿಟ್ಲಲ್ಲ, ಛೇ, ಅಟ್ಲೀಸ್ಟ್ ಅವಳಿಂದ ಆದ್ರೂ ನನ್ ಶಾರದಾ ಮತ್ತೆ ಮನಸ್ವಿನಿ ವಿಷಯ ಗೊತ್ತಾಗುತ್ತೆ ಅಂತ ನಾನ್ ತಿಳ್ಕೊಂಡಿದ್ದೆ, ನೋಡಿದ್ರೆ ಅವಳು ಸ್ಟೇಷನ್ ಇಂದನೇ ಎಸ್ಕೇಪ್ ಆಗ್ಬಿಟ್ಟಿದ್ದಾಳೆ, ಹೇಗಾದ್ರೂ ಮಾಡಿ ಆ ಅಶ್ವಿನ ಹಿಡ್ದಾಕ್ಲೇಬೇಕು ಅಂತ ಶ್ರವಣ್ ಹೇಳ್ತಿದ್ದಾಗೆ ಅಲ್ಲೇ ಇರುವಂತಹ ದೇವಯಾನಿ ಶಾಕ್ಗೆ ಒಳಗಾಗ್ತಾರೆ. ಇದು ಬರೀ ಪೊಲೀಸ್ ವಿಷಯ ಅಲ್ಲ, ಇದು ನನ್ ಮನೆ ವಿಷಯ, ನನ್ನ ಹೆಂಡತಿ ಮಗಳಿಗೆ ಸಂಬಂಧಪಟ್ಟಿದ್ದು. ನಾನ್ ಕೆಲ್ಸ ಮಾಡ್ತೀನಿ, ಅಜಿತ್ ಜೊತೆ ನಾನು ಕೂಡ ಸ್ಟೇಷನ್ಗೆ ಹೋಗ್ ಬರ್ತೀನಿ. ಲಚ್ಚಿ ಅವರು ಮಾವ I am coming with you. ಭೂಮಿ ಅವರು ಸಹ ದೊಡ್ಡ ಸಾಹೇಬ್ರೆ ನಾನು ಬರ್ತೀನಿ. ಶ್ರವಣ್ ಅವರು ಸರಿ ಆಯ್ತು, ಅಜಿತ್ ಯೂನಿಫಾರ್ಮ್ ಹಾಕೊಂಡ್ ಕೆಳಗಡೆ ಬರೋಷ್ಟ್ರಲ್ಲಿ ನಾವು ಆಚೆ ಹೋಗೋಣ ಹೇಳ್ತಾರೆ. ಇನ್ನು ಲಚ್ಚಿ, ಭೂಮಿ ಮತ್ತೆ ಸತ್ಯ ಅವರು ಇಷ್ಟು ಜನನನ್ನು ಶ್ರವಣ್ ಜೊತೆ ಅಜಿತ್ ಅವ್ರ ಜೊತೆ ಈ ಕಡೆ ಮನಸ್ವಿನಿ ಅಲಿಯಾಸ್ ಅಶ್ವಿನಿನ ಹುಡ್ಕೋದಿಕ್ಕೆ ಅಂತ ಬರ್ತಾರೆ. ಅಲ್ಲೇ ನಿಂತಿರುವಂತಹ ದೇವಯಾನಿ ಅವರು ಮನ್ಸಲ್ಲಿ ನೆನೆ, ಅಲ್ಲ ನಾನು ಈ ಅಶ್ವಿನಿಗೆ ಬೇಲ್ ಕೊಡ್ಸ್ಬೇಕು ಅಂತ ಅಂತಿದ್ದೀನಿ, ದಡ್ಡಿ ಹಾಕಿ ಈ ರೀತಿ ಎಸ್ಕೇಪ್ ಆಗಿ ಇನ್ನೂ ಕೇಸ್ನ ಕಾಂಪ್ಲಿಕೇಟೆಡ್ ಮಾಡಿದ್ದಾಳೆ, ನಾನು ಇವ್ರ ಜೊತೆನೆ ಹೋಗಿ ಪ್ರಾಬ್ಲಮ್ ನನ್ನನ್ನ ಸುತ್ಕೊಂಡಿರೋ ಹಾಗೆ ನಾನು ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ದೇವಯಾನಿ ಸಹ ಶ್ರವಣ್ ಅವ್ರ ಜೊತೆ ಬರ್ತಾರೆ. ಈ ಕಡೆ ಅಜಿತ್ ಮತ್ತೆ ಭೂಮಿ ಅವ್ರ ಬೈಕಲ್ಲಿ ಹೋಗಿ ಆ ಅಶ್ವಿನಿನ ಹುಡುಕ್ತಾ ಇರ್ತಾರೆ. ಲಚ್ಚಿ ಮತ್ತೆ ಸತ್ಯ ಅವರು ಒಂದ್ ಬೈಕಲ್ಲಿ ಬರ್ತಾರೆ. ಇನ್ನು ಅದೇ ರೀತಿ ಶ್ರವಣ್ ಅವ್ರ ಕಾರಲ್ಲಿ ದೇವಯಾನಿನೂ ಬರ್ತಾರೆ. ತಪ್ಪಿಸ್ಕೊಂಡು ಓಡ್ ಬರ್ತಾರಂತಹ ಮನಸ್ವಿನಿ ಅಲಿಯಾಸ್ ಅಶ್ವಿನಿ ಅವರು ಓಡ್ ಬರೋ ಗರ್ದಲ್ಲಿ ಗಂಟ್ಲು ಕಟ್ಕೊಂಡು ಕೆಮ್ಕೊಂಡು ನಿಂತ್ಕೊಂತಾರೆ. ನಿಂತ್ಕೊಂಡು ಅಯ್ಯೋ ನಾನು ಮೊದ್ಲು ನನ್ನ ಹುಡುಗರಿಗೆ ಫೋನ್ ಮಾಡಿ ಒಂದ್ ಗಾಡಿನ ತರ್ಸ್ಕೊಬೇಕು, ಆದ್ರೆ ನನ್ನ ಹತ್ರ ಫೋನೇ ಇಲ್ವಲ್ಲ, ಏನ್ ಮಾಡೋದು ಇಲ್ಲಿ ಓಡ್ ಬರ್ತಾ ಇರ್ತಾರೆ. ಅದೇ ಸಮಯಕ್ಕೆ ಒಬ್ಬ ವ್ಯಕ್ತಿ ಅಲ್ಲಿ ಬರೋದನ್ನ ನೋಡಿದಂತಹ ಮನಸ್ವಿನಿ ಅಲಿಯಾಸ್ ಅಶ್ವಿನಿ ಅವರು, ಅಣ್ಣ ಒಂದ್ ನಿಮಿಷ. ಆ ವ್ಯಕ್ತಿ ಗಾಬರಿಯಿಂದ ಅಶ್ವಿನಿ ನೋಡಿದಾಗ ಅಶ್ವಿನಿ ಅವರು, ಅದು ನನ್ ಫೋನ್ ಕಳ್ದೋಗಿದೆ, ಈ ವಿಷಯನ ನನ್ನ ಅಪ್ಪನ್ ತಿಳಿಸ್ಬೇಕು, ಅದಕ್ಕೆ ನಿಮ್ ಫೋನ್ ಕೊಡ್ತೀರಾ ಪ್ಲೀಸ್, ಒಂದೇ ಒಂದ್ ಕಾಲ್ ಮಾಡ್ತೀನಿ ಹೇಳಿದಾಗ ಆ ವ್ಯಕ್ತಿ ಸರಿ ಆಯ್ತು ತಗೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರ ಫೋನ್ ನ ಕೊಡ್ತಾರೆ. Thanks ಹೇಳ್ಬಿಟ್ಟು ಈ ಕಡೆ ಫೋನ್ ನ ಇಟ್ಕೊಂಡು ಡಯಲ್ ಮಾಡಕ್ಕೆ ಅಂತ ಅಶ್ವಿನಿ ಅವರು ಪ್ರಯತ್ನ ಪಡ್ತಾ ಇರೋದನ್ನ ಅಲ್ಲೇ ನಿಂತಿರುವಂತಹ ದೇವಯಾನಿ ಅವರು ನೋಡ್ತಾರೆ. ಅಶ್ವಿನಿ ಮುಖನ ನೋಡಿದಂತಹ ದೇವಯಾನಿ ಅವರು ಶಾಕ್ ಗೆ ಒಳಗಾಗಿ ಕಣ್ಣ ಬಿಟ್ಟ ಹಾಗೆ ನೋಡ್ತಿರ್ತಾರೆ. ಇನ್ನು ಅಶ್ವಿನಿ ಅವರು ಈ ಕಡೆ ಕಾಲ್ ಮಾಡೋದಕ್ಕೋಗಿ ಸಡನ್ ಆಗಿ ದೇವಯಾನಿ ಮುಖನ ನೋಡ್ತಾರೆ. ಇನ್ನು ದೇವಯಾನಿ ಅವರು ಅಶ್ವಿನಿ ಮುಖನ ನೋಡ್ಬಿಟ್ಟು ಹೋಗು ತಪ್ಪಿಸ್ಕೊ ಹೋಗು ತಪ್ಪಿಸ್ಕೊ ಹೋಗು ಅಂತ ಅಶ್ವಿನಿಗೆ ಸಿಗ್ನಲ್ ಕೊಡ್ತಾರೆ. ಇನ್ನು ಅಶ್ವಿನಿ ಅವರು ಅಣ್ಣ thanks ಅಂತ ಹೇಳ್ಬಿಟ್ಟು ಅವ್ರ ಫೋನ್ ಅವ್ರಿಗೆ ಕೊಡ್ತಾರೆ. ಬಿಟ್ಟು ಅಲ್ಲೇ ಬಚ್ಚಿಟ್ಕೊಳೋ ಪ್ರಯತ್ನ ಅಶ್ವಿನಿ ಮಾಡ್ತಾರೆ. ಶ್ರವಣ್ ಅವರು ಗಾಡಿ ಹತ್ಬೇಕು ಅನ್ನೋ ಸಮಯದಲ್ಲಿ ಈ ಕಡೆ ಅಶ್ವಿನಿ ಮುಖನ ನೋಡ್ದಂಗೆ ನೋಡ್ಬಿಟ್ಟು ಆ ಕಡೆ ಓಡ್ ಬರ್ತಾರೆ. ಇನ್ನು ಶಾಕ್ ಅಲ್ಲಿರುವಂತಹ ದೇವಯಾನಿ ಅವರು ಕಾರ್ ಹತ್ತೆ ಹಾಗೆ ಹಿಂದಿನೇ ಓಡ್ ಬಂದ್ಬಿಟ್ಟು ಅಯ್ಯೋ ಕರ್ಮ ಅಂತ ಅನ್ಕೊಂಡು ಯಾಕ್ ಬಾವ ಏನ್ಕೆ ಅಂತ ಹೇಳಿದಾಗ ಅಲ್ಲೇ ಬಚ್ಚಿಟ್ಕೊಂಡಿರುವಂತಹ ಅಶ್ವಿನಿ ಅವ್ರನ್ನ ಶ್ರವಣ್ ಅವರು ನೋಡಿರ್ತಾರೆ. ಇನ್ನು ಅಶ್ವಿನಿನ ಹಿಡಿಬೇಕು ಅಂತ ದೇವಯಾನಿ ನೀನ್ ಮಾತಾಡ್ಬೇಡ ಉಶ್ ಅಂತ ಹೇಳ್ಬಿಟ್ಟು ಅಲ್ಲೇ ಗೋಡೆ ಮರೆನಲ್ಲಿರುವಂತಹ ಅಶ್ವಿನಿನ ಹಿಡಿಯೋಕೆ ಅಂತ ಶ್ರವಣ್ ಅವರು ಬರ್ತಾರೆ. ಇನ್ನು ಈ ಕಡೆ ಮನಸ್ವಿನಿ ಅಲಿಯಾಸ್ ಅಶ್ವಿನಿನ ಹಿಡಿಬೇಕು ಅನ್ನೋಷ್ಟರಲ್ಲಿ ಆ ಗೋಡೆ ಬಿಟ್ಟು ಪಕ್ಕದ ಗೋಡೆಗೆ ಬಂದು ನಿಂತ್ಕೊಂಡಿರ್ತಾರೆ ಈ ಕಡೆ ಅಶ್ವಿನಿ ಅವರು. ಇನ್ನು ಆ ಗೋಡೆ ನೋಡಿದಂತಹ ಶ್ರವಣ್ ಅವರು ಶಿಟ್ ಹೇಳಿ ಪಕ್ಕದಲ್ಲಿ ನಿಂತಿರುವಂತಹ ದೇವಯಾನಿ ಅವ್ರಿಗೆ, ದೇವಯಾನಿ ನಾನು ಅಶ್ವಿನಿ ನೋಡ್ದಂಗಾಯ್ತು, ಅವಳು ಹಾಕೊಂಡಿದ್ಲಲ್ಲ ಬಟ್ಟೆ ಅದು ಸೇಮ್ ಟು ಸೇಮ್ ಪ್ರಕಾರ ಅಶ್ವಿನಿನೇ ಅದು ಅನ್ನೋ ಮಾತ್ನ ಕದ್ದು ನಿಂತಿರುವಂತಹ ಅಶ್ವಿನಿ ಅವರು ಕೇಳಿಸ್ಕೊಂಡು ಶಾಕ್ ಗೆ ಒಳಗಾಗ್ತಾರೆ. ಇನ್ನು ದೇವಯಾನಿ ಅವರು ಆ ಇದನ್ನ ಮರ್ಸ್ಬೇಕು ಅಂತ ಹೇಳ್ಬಿಟ್ಟು ಬೇರೆ ಯಾರನ್ನ ನೋಡಿರ್ತೀರಾ ಬಾವ ನೀವು, ನೀ ಬಾವ ನೀವು ಅಂತ ಕರ್ಕೊಂಡು ಹೋಗೋ ಅಷ್ಟರಲ್ಲಿ ಈ ಕಡೆ ಮರೆಯಲ್ಲಿ ನಿಂತಿರುವಂತಹ ಅಶ್ವಿನಿ ಅವರು ಶ್ರವಣ್ ಅವರು ಹೋದ್ರ ಅಂತ ನೋಡೋದಿಕ್ಕೆ ಮುಖನ ತೋರಿಸ್ತಾರೆ. ಇನ್ನು ಶ್ರವಣ್ ಅವರು ಹೋಗೋ ಕಡೆ ಮುಖ ಮಾಡಿ ಸಡನ್ ಆಗಿ ತಿರುಗಿದಾಗ ಅಶ್ವಿನಿ ಮುಖನ ನೋಡಿ ಏಯ್ ಇದ್ದಾಗಿನೇ ಅಶ್ವಿನಿ ಅಲ್ಲಿಂದ ದೌಡಾಯಿಸ್ತಾರೆ. ಶ್ರವಣ್ ಅವರು ಏಯ್ ನಿಂತ್ಕೋ ದೇವಯಾನಿ ಅಶ್ವಿನಿ ಅಶ್ವಿನಿ ಅಂತ ಹೇಳ್ಬಿಟ್ಟು ಶ್ರವಣ್ ಅವರು ಅಶ್ವಿನಿಂದನೇ ಓಡೋಗ್ತಾರೆ. ಇನ್ನು ಶ್ರವಣ್ ಅವರು ಅಶ್ವಿನಿ ಓಡೋದನ್ನ ನೋಡ್ಬಿಟ್ಟು ಅಲ್ಲೇ ನಿಂತ್ಕೊಂಡು ತನ್ನ ಅಳಿಯನಾದಂತಹ ಅಜಿತ್ ಅವ್ರಿಗೆ ಫೋನ್ ನ ಮಾಡ್ತಾರೆ. ಈ ಕಡೆ ಅಜಿತ್ ಮತ್ತೆ ಭೂಮಿನೂ ಸಹ ಅಶ್ವಿನಿ ಹುಡ್ಕೋ ಪ್ರಯತ್ನದಲ್ಲಿ ಇರ್ತಾರೆ. ಇನ್ನು ಅಜಿತ್ ಅವರು ಗಾಡಿ ಅಲ್ಲೇ ಪಾರ್ಕ್ ಮಾಡ್ಬಿಟ್ಟು ಫೋನ್ ತಗೊಂಡ್ ನೋಡಿದಾಗ ಶ್ರವಣ್ ಅವ್ರ ಕಾಲ್ ಆಗಿರುತ್ತೆ. ಹಲೋ ಮಾವ. ಹಾಗೆ ಶ್ರವಣ್ ಅವರು ಅಜಿತ್ ಅಷ್ಟೇ ನಾನು ಅಶ್ವಿನಿನ ನೋಡ್ದೆ, ತಪ್ಪಿಸ್ಕೊಂಡು ಓಡ್ತಾ ಇದ್ದಾಳೆ, ಬೇಗ ಬನ್ನಿ ನೀವುನು, ಒಂದ್ ನಿಮಿಷ ನಾನು ಲೈವ್ ಲೊಕೇಶನ್ ಕಳಿಸ್ತೀನಿ. ಇದಾಗೇನೆ ಅಜಿತ್ ಅವರು ಇಮಿಡಿಯೇಟ್ ಆಗಿ ಕಳಿಸಿ ನಾನು ಅಲ್ಲಿಗೆ ಬರ್ತೀನಿ, ನೀವು ಅವಳನ್ನ ಫಾಲೋ ಮಾಡ್ತಾ ಇರಿ, ಇದೇ ಕಾರಣಕ್ಕೂ ಅವಳು ಇವತ್ತು ಮಿಸ್ ಆಗ್ಬಾರ್ದು, ನಾ ಹಿಡ್ದೇ ಹಿಡಿಬೇಕು ಅಂತ ಹೇಳಿದಾಗ ಇನ್ ಈ ಕಡೆ ಶ್ರವಣ್ ಅವರು ಲೊಕೇಶನ್ ನ ಅಜಿತ್ ಅವ್ರಿಗೆ ಶೇರ್ ಮಾಡ್ಬಿಟ್ಟು ಬಾ ದೇವಯಾನಿ ಅಂತ ಹೇಳ್ಬಿಟ್ಟು ಅಶ್ವಿನಿ ಹಿಂದೆನೆ ಹಿಂಬಾಲಿಸ್ತಾರೆ. ಈ ಕಡೆ ಅಜಿತ್ ಅವರು ಫೋನ್ ನ ಭೂಮಿ ಇಡ್ಕೋ ಅಂತ ಹೇಳ್ಬಿಟ್ಟು ಫೋನ್ ನ ಕೊಟ್ಟು ಲೊಕೇಶನ್ ನ ಕಳಿಸ್ತಾರೆ, ಚೆಕ್ ಮಾಡು ಅಂತ ಹೇಳಿ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಬರ್ತಾರೆ. ಎಲ್ರು ಸಹ ಒಂದಾಗ್ತಾರೆ ಒಂದು ಪ್ಲೇಸ್ ಅಲ್ಲಿ. ಇನ್ನು ಈ ಕಡೆ ಲಚ್ಚಿ, ಭೂಮಿ, ಅಜಿತ್, ಶ್ರವಣ್, ಸತ್ಯ, ದೇವಯಾನಿ ಎಲ್ರೂ ಸಹ ಈ ಕಡೆ ಅಶ್ವಿನಿನ ಹುಡುಕ್ತಾ ಇರ್ತಾರೆ. ಅವರು ಮಾವ ಶೋರ ಆ ಅಶ್ವಿನಿನ. ಶ್ರವಣ್ ಅವರು ಹೌದ್ ಅಜಿತ್, ಅವಳು ಈ ಕಡೆನೆ ಬಂದಿದ್ದು, ನಾನ್ ಕಿರ್ಚ್ಕೊಂಡೆ, ಅವಳು ಓಡೋಗ್ಬಿಟ್ಲು. ಅವರು ಅಲ್ಲ ಇಲ್ಲೇ ಬಂದಿದ್ರೆ ಎಲ್ಲಿಗೋಗಿರೋದಕ್ಕೆ ಸಾಧ್ಯ ಅವಳು ಅಂತಿದ್ದಾಗೆ ನಿನ್ನೆ ಕನ್ಸ್ಟ್ರಕ್ಷನ್ ನಡೀತಾ ಇರೋಂತಹ ಬಿಲ್ಡಿಂಗ್ ಮೇಲೆ ಅಶ್ವಿನಿ ಅವ್ರು ನಿಂತಿರೋದನ್ನ ಅಜಿತ್ ಅವರು ಗಮನಿಸ್ತಾರೆ. ಅಜಿತ್ ಅವರು ಅವ್ರನ್ನ ನೋಡ್ಬಿಟ್ಟು ಮಾವ ಅಲ್ಲಿ ನೋಡಿ ಅಂತ ಹೇಳ್ಬಿಟ್ಟು ತೋರಿಸಿದಾಗ ಅಲ್ಲಿರೋರು ಎಲ್ಲರೂ ಸಹ ಅಶ್ವಿನಿ ಬಿಲ್ಡಿಂಗ್ ಮೇಲೆ ಹೋಗಿ ನಿಂತಿರೋದನ್ನ ನೋಡ್ತಾರೆ. ಸೂಸೈಡ್ ಮಾಡ್ಕೊಳೋದಕ್ಕೆ ಅಂತ ಅಷ್ಟು ಟಾಪ್ ಅಲ್ಲಿ ಹೋಗಿ ನಿಂತಿರೋಂತಹ ಅಶ್ವಿನಿ ನೋಡಿದವರು ಎಲ್ಲರೂ ಸಹ ಶಾಕ್ಗೆ ಒಳಗಾಗ್ತಾರೆ. ಸಹ ಕನ್ಸ್ಟ್ರಕ್ಷನ್ ನಡೀತಿರೋಂತಹ ಬಿಲ್ಡಿಂಗ್ ಹತ್ರನೇ ಓಡ್ ಬರ್ತಾರೆ. ದೇವಯಾನಿ ಅವ್ರು ಮಾತ್ರ ಓಡ್ಬೇಕಾದ್ರೂ ಅಶ್ವಿನಿಗೆ ಸಿಗ್ನಲ್ ಮಾಡಿ ಹಿಂದೆ ಹೋಗು ಹಿಂದೆ ಹೋಗು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಎಲ್ರು ಬಂದು ಅಲ್ಲಿ ನಿಂತ್ಕೋತಾರೆ. ಅಜಿತ್ ಅವರು ಅಶ್ವಿನಿ ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ ಕೇಳು ಏ ಬಾ ಅಂತ ಹೇಳ್ತಾರೆ. ಇನ್ನು ಶ್ರವಣ್ ಅವರು ಹೇಳೋದ್ ಕೇಳಿಸ್ತಿಲ್ವಾ ಕೆಳಗಡೆ ಅಂತಿದ್ದಾಗೆ ಅಶ್ವಿನಿ ಅವರು ಅಪ್ಪ ನಾನ್ ಕೆಳಗ್ ಬಂದ್ರೆ ಈ ಅಜಿತ್ ನನ್ನ ಜೀವಂತವಾಗಿ ಇರೋದಿಕ್ಕೆ ಬಿಡೋದಿಲ್ಲ. ಅಜಿತ್ ಅವರು ನೀನ್ ಅಲ್ಲೇ ಇದ್ರೆ ನಿನ್ನನ್ನ ಜೀವಂತವಾಗಿ ಬಿಡ್ತೀನಿ ಅಂತ ಹೆಂಗ್ ಅನ್ಕೊಂಡೆ ಬಿಟ್ಟು ಓಡ್ ಬರ್ತಾ ಇರ್ತಾರೆ. ಇನ್ನು ಅದನ್ನ ನೋಡಿದಂತಹ ಅಶ್ವಿನಿ ಅವರು ಅಜಿತ್ ಅಲ್ಲೇ ನಿಂತ್ಕೋ, ಏನಾದ್ರೂ ಮೇಲ್ಗಡೆ ಬಂದ್ರೆ ನಾನು ಈಗ್ಲೇ ಇಲ್ಲಿಂದ ಹಾರಿ ಕೆಳಗಡೆ ಬಿದ್ದು ಪ್ರಾಣ ಬಿಟ್ಬಿಡ್ತೀನಿ ಅಂತಿದ್ದಾಗೆ ಅಜಿತ್ ಅವರು ಶಾಕ್ ಅಲ್ಲಿ ಹಾಗೆ ನಿಂತ್ಕೊಂಡ್ಬಿಡ್ತಾರೆ. ಎಲ್ರು ಸಹ ಅಶ್ವಿನಿ ಮಾತ್ಗೆ ಶಾಕ್ ಆಗ್ತಾರೆ. ಆದ್ರೆ ದೇವಯಾನಿ ಮಾತ್ರ ಶಾಕ್ ಆಗಲ್ಲ, ನಗ್ತಾ ಬೀಗ್ತಾ ನಿಂತಿರ್ತಾರೆ. ಅವರು ಅಶ್ವಿನಿ ತಪ್ಪ ಮೇಲೆ ತಪ್ಪು ಮಾಡ್ತಾ ಇದ್ಯಾ, ನಮ್ಮ ಮನೆಗೆ ಮನಸ್ವಿನಿ ಅಂತ ಹೇಳ್ಕೊಂಡ್ ಬಂದು ನಮ್ಮೆಲ್ಲ ಭಾವನೆಗಳ ಜೊತೆ ನೀನ್ ಆಟ ಆಡ್ತಿದ್ಯಾ, ನೋ ಅದೇ ನಿನ್ ಮೊದಲನೇ ತಪ್ಪು. ಅಜಿತ್ ಅವರು ನೀನ್ ಪೊಲೀಸ್ ಕಸ್ಟಡಿಯಿಂದ ತಪ್ಪಿಸ್ಕೊಂಡು ಇನ್ನೂ ಸಹ ದೊಡ್ಡ ತಪ್ಪು ಮಾಡಿದ್ಯಾ. ಅಜಿತ್ ಅವರು ನೀನಾಗ್ ನೀನೇ ಕೆಳಗಡೆ ಇಳ್ದ್ ಬಂದ್ರೆ ಒಳ್ಳೇದು, ಇಲ್ಲ ಅಂತ ಅಂದ್ರೆ ಕೇರ್ ಮಾಡ್ಬಿಡ್ತೀನಿ ಅಂತ ಹೇಳಿ ಗನ್ನ ಎತ್ಕೊಂಡು ಗನ್ನ ತೋರಿಸ್ತಾರೆ. ಶ್ರವಣ್ ಅವರು ಅಶ್ವಿನಿನ ನೋಡ್ತಾ ಇರ್ತಾರೆ. ಅಶ್ವಿನಿ ಅವರು ಅಪ್ಪ ನನ್ನನ್ನ ಯಾರ್ ಏನ್ ಬೇಕಾದ್ರೂ ಅನ್ಕೊಂಡ್ಲಿ, ನೀವು ಮಾತ್ರ ನನ್ ಮೇಲೆ ನಂಬಿಕೆ ಕಳ್ಕೋಬೇಡಿ ಅಪ್ಪ. ಇನ್ನು ಶ್ರವಣ್ ಅವರು ಸ್ವಲ್ಪ ಬೇಜಾರ್ಗೆ ಒಳಗಾಗಿ ಸುಮ್ನೆ ಶಾಕ್ ಅಲ್ಲಿ ನಿಂತ್ಕೋತಾರೆ. ಇನ್ನು ಈ ಕಡೆ ಅಜಿತ್ ಅವ್ರಿಗೆ ಅವಳು ಆಡ್ತಾರೋ ಪ್ರತಿಯೊಂದು ಮಾತನ್ನು ಡೌಟ್ ತರ ಹಾಗೆ ಇರುತ್ತೆ. ಇನ್ನು ಅಶ್ವಿನಿ ಅವರು ನಾನು ಆಡ್ತಾ ಇರೋದು ನಾಟಕ ಅಲ್ಲ ಅಪ್ಪ, ನಾನೇ ನಿಮ್ ಮನಸ್ವಿನಿ ಅಪ್ಪ. ಇನ್ನು ಈ ಕಡೆ ಸೆಂಟಿಮೆಂಟ್ಗೆ ಸ್ವಲ್ಪ ಕರಗ್ತಾ ಇರ್ತಾರೆ ಶ್ರವಣ್ ಅವರು. ಇನ್ನು ಅದನ್ನ ನೋಡಿದಂತಹ ಅಜಿತ್ ಅವರು ಮಾವ ಈ ಇವಾಗ ನೀವು ಅವಳು ಇದಕ್ಕೆಲ್ಲ ಕರಗಬೇಡಿ ಮಾವ, ಕ್ರಿಮಿನಲ್ಸ್ಗಳು ಈ ಟೈಮಲ್ಲಿ ಜಾಸ್ತಿ ಎಮೋಷನ್ಗಳ ಜೊತೆ ಆಟ ಆಡ್ತಾರೆ ಅಂತ ನಮ್ಗಿಂತ ಚೆನ್ನಾಗಿ ನಿಮಗ್ ಗೊತ್ತು ಮಾವ, ಒಬ್ಬ ಪೊಲೀಸ್ ಆಫೀಸರ್ ಆಗಿ ಅವಳಿಗೆ ತುಂಬಾ ಚೆನ್ನಾಗಿ ಗೊತ್ತು ಈ ಸಿಚುಯೇಷನ್ ಅಲ್ಲಿ ನಿಮ್ಮನ್ನ ಬಿಟ್ರೆ ಅವಳಿಗೆ ಕಾಪಾಡೋರು ಬೇರೆ ಇನ್ಯಾರು ಇಲ್ಲ ಅಂತ. ನೀವ್ ಈ ಮಾತ್ಗೆಲ್ಲ ಕರ್ಗೋದಿಕ್ ಹೋಗ್ಬೇಡಿ ಮಾವ. ಅವರು ಹೌದು ದೊಡ್ಡ ಸಾಹೇಬ್ರೆ, ಅವಳು ಹೇಳ್ತಾ ಇರೋದೆಲ್ಲ ಸುಳ್ಳು, ಅವಳ ಮಾತನ್ನ ನಂಬೋದಿಕ್ ಹೋಗ್ಬೇಡಿ. ನೀ ಅವರು ಅಪ್ಪ ನಾನು ಅನಾಥಾಶ್ರಮದಲ್ಲಿ ಹೇಗೋ ಇದ್ದೆ, ಆದ್ರೆ ನೀವುಗಳೇ ನನ್ನನ್ನ ನಂಬಿಸಿ ನನ್ಗೆ ಒಬ್ಬ ಅಪ್ಪ ಇದ್ದಾರೆ ಅಂತ ಹೇಳಿ ಮನೆ ಕರ್ಕೊಂಬಂದ್ರಿ. ಇನ್ನು ನಿಮ್ ಮಗಳು ಅಂತ ಹೇಳಿ ಮೋಸ ಮಾಡಿದೀನಿ ಅಂತ ಜೈಲ್ ಸೇರಿರೋ ನಾನು ಆ ಆರೋಪದಲ್ಲಿ ಜೈಲಲ್ಲಿ ಹೇಗ್ ತಾನೇ ವಾಸ ಮಾಡ್ಲಪ್ಪ ಅಂತಿದ್ದಾಗೆ ನಿನ್ನೆ ಶ್ರವಣ್ ಅವರು ನೋಡು ಮೊದ್ಲು ನೀನು ಕೆಳಗಡೆ ಇಳ್ದು ಬಾ ಅಂತ ಹೇಳ್ತಿದ್ದಾಗೆ ಅಶ್ವಿನಿ ಅವರು ನೀವು ನನ್ನನ್ನ ಮಗಳು ಮನಸ್ವಿನಿ ಅಂತ ಒಪ್ಕೊಳ್ಳಿ, ಆವಾಗ ನಾನಿನ್ನು ಕೆಳಗಡೆ ಇಳ್ದು ಬರ್ತೀನಿ ಅಂತ ಹೇಳ್ತಿದ್ದಾಗೆ ಕಣ್ಣಲ್ಲೇ ಸಿಗ್ನಲ್ ಕೊಟ್ಟು ಡನ್ ಅನ್ನೋ ಸಿಂಬಲ್ ನ ತೋರಿಸ್ತಾರೆ ದೇವಯಾನಿ.
ಅಶ್ವಿನಿಗೆ. ತಮ್ಮ ಪ್ಲಾನ್ ಸಕ್ಸಸ್ ಆಯ್ತು ಅನ್ನೋ ಅಷ್ಟರಲ್ಲೇ ಶ್ರವಣ್ ಅವರು ಇಲ್ಲ, ನಿನ್ನ ಮಗಳು ಅಂತ ಒಪ್ಕೊಳೋದಕ್ಕೆ ನನ್ ಮನ್ಸ್ ಬರ್ತಾ ಇಲ್ಲ, ಫಸ್ಟ್ ನಿನ್ ಕೆಳಗಡೆ ಬಾ, ಕೆಳಗಡೆ ಇಳ್ದು ಬಾ ಅಂತಿದ್ದಾಗೆ ನೆನ್ನೆ ಅಶ್ವಿನಿ ಅವ್ರು ಹೇಳ್ತಾರೆ, ನೀವು ನನ್ನನ್ನ ಮನಸ್ವಿನಿ ಕೆಳಗಡೆ ಇಳ್ದು ಬಾ ಅಂತ ಕರೆದ್ರೆ ನೆನ್ನೆ ನಾನು ಕೆಳಗಡೆ ಬರೋದು ಅಂತಂದ್ರೆ ನಾನು ಇಲ್ಲಿಂದಾನೇ ಹಾರಿ ನನ್ನ ಪ್ರಾಣನ ಬಿಡ್ತೀನಿ. ಇನ್ನು ಅಜಿತ್ ಅವರು ಮಾವ ಯಾವುದೇ ಕಾರಣಕ್ಕೂ ನೀವು ಆ ರೀತಿ ಹೇಳ್ಬೇಡಿ ಅಂತ ಹೇಳಿದಾಗ ಭೂಮಿ ಅವರು ಅಯ್ಯೋ ಸಾಹೇಬ್ರೆ ಮೊದ್ಲು ಹೇಳಿ ಬಿಡಿ, ಮೊದ್ಲು ಅವಳು ಅಲ್ಲಿಂದ ಕೆಳಗಡೆ ಬರ್ಲಿ ಅಂತ ಹೇಳಿದಾಗ ಅಜಿತ್ ಅವರು ನೀನ್ ಸುಮ್ನೆ ನಿಂತ್ಕೊ ಅಂತ ಹೇಳ್ತಾರೆ. ಶ್ರವಣ್ ಅವರು ಇಲ್ಲ ಇಲ್ಲ, ನೀನನ್ನ ಸುಮ್ ಸುಮ್ನೆ ಮಗಳು ಅಂತ ಕರೆಯೋದಕ್ಕೆ ನನ್ ಮನ್ಸ್ ಬರ್ತಾ ಇಲ್ಲ, ನೋಡು ನೀನಾಗ್ ನೀನೇ ಕೆಳಗಡೆ ಇಳ್ದು ಬಂದ್ರೆ ಶಿಕ್ಷೆ ಆಗೋದನ್ನ ಸ್ವಲ್ಪ ಕಮ್ಮಿ ಮಾಡಿಸ್ತೀನಿ, ಮೊದ್ಲು ಕೆಳಗಡೆ ಬಾ ಅಂತಿದ್ದಾಗೆ ನಿನ್ನೆ ಅಶ್ವಿನಿ ಅವರು ಅಲ್ಲಿಗೆ ನನಗೂ ಕೂಡ ಮನಸ್ವಿನಿ ಅಲ್ದೇನೆ ಅಶ್ವಿನಿ ಆಗ ಬದುಕೋದಿಕ್ಕೆ ಇಷ್ಟ ಇಲ್ಲ ಪಾ, ಇಷ್ಟು ದಿನ ನೀವು ತಂದೆ ಪ್ರೀತಿನ ಕೊಟ್ರಿ ಸಾಕು, ಈಗ ನಿಮ್ ಕಣ್ ಮುಂದೆನೆ ಇಲ್ಲಿಂದ ಕೆಳಗಡೆ ಹಾರಿ ನನ್ ಪ್ರಾಣನ ಬಿಡ್ತೀನಿ. ಅಜಿತ್ ಅವರು ಅಶ್ವಿನಿ ನನ್ ಮಾತ್ ಕೇಳು, ಸ್ಟುಪಿಡ್ ಆಗಿ ಬಿಹೇವ್ ಮಾಡ್ಬೇಡ, ಅಷ್ಟು ನಿನ್ ಕೆಳಗಿಳ್ದ್ ಬಾ ಅಂತ ಹೇಳ್ದಾಗ I am sorry ಅಪ್ಪ ಅಯ್ಯಪ್ಪ ಅಂತ ದುಮ್ಕೋದಿಕ್ಕೆ ಸಿದ್ಧ ಆಗ್ತಾರೆ. ಸತ್ಯ ಅವರು ದೇವಯಾನಿ ಅಕ್ಕ ನೀವಾದ್ರೂ ಸ್ವಲ್ಪ ಹೇಳಿ ಇದ್ದಾಗೇನೆ ಅಶ್ವಿನಿ ಅವರು ಮೇಲ್ಗಡೆಯಿಂದ ಕೆಳಗಡೆ ದುಮ್ತಾರೆ. ಇನ್ನು ಅಲ್ಲಿ ಎಲ್ರು ಏ ಅಂತ ಹೇಳಿ ಶಾಕ್ಗೆ ಒಳಗಾಗ್ತಾರೆ. ಇನ್ನು ಆ ರೀತಿ ಕೆಳಗಡೆ ಹಾರಿದ್ದನ್ನ ನೋಡಿ ಅಲ್ಲಿರೋರೆಲ್ಲರೂ ಸಹ ಒಂದು ಕ್ಷಣ ಗಾಬರಿಗೆ ಒಳಗಾಗಿ ಬಾಯಿ ಮೇಲೆ ಕೈನ ಇಟ್ಕೊಂಡು ನೋಡ್ತಾರೆ. ಇನ್ನು ಶ್ರವಣ್ ಮತ್ತೆ ಅಜಿತ್ ಅವರು ಅಶ್ವಿನಿ ಕೆಳಗಡೆ ಬಿದ್ದ ತಕ್ಷಣ ಎತ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಈ ಕಡೆ ಮನೆಯಲ್ಲಿ ಎಲ್ಲರೂ ಇರ್ತಾರೆ. ಸಂಗೀತ ಅವರು ಹೌದಾ ಆಯ್ತು ನಾನು ಹೇಳೋ ಪ್ರಯತ್ನ ಮಾಡ್ತೀನಿ, ಫೋನಲ್ಲಿ ಮಾತಾಡ್ಕೊಂಡು ಅವ್ರ ತಾಯಿಗೆ ಅಮ್ಮ ಅಶ್ವಿನಿ ಸಿಕ್ಕಾಕೊಂಡ್ಲಂತೆ, ಮನೆಯವರೆಲ್ಲರೂ ಸಹ ನೆಟ್ಟುಸ್ರು ಬಿಡ್ತಾರೆ ಅಪ್ಪ ಅಂತ. ಅಲ್ಲೇ ಇರುವಂತಹ ಪಲ್ಲವಿ ಅವರು ನನಗೆ ಚೆನ್ನಾಗ್ ಗೊತ್ತಿತ್ತು ಅಮ್ಮ ಅವರೇ, ನಮ್ಮ ಅಜಿತ್ ಸಾಹೇಬ್ರ ಕಡೆಯಿಂದ ಯಾರಾದ್ರೂ ತಪ್ಪಿಸ್ಕೊಳೋದಕ್ಕೆ ಸಾಧ್ಯ ಇಲ್ಲ ಅಂತ. ಪಲ್ಲವಿ ಅವರು ಮಾತಿಗೆ ಈ ಕಡೆ ಅಶ್ವಿನಿ ಸಾರಿ ಸಂಗೀತ ಅವರು ನೀನ್ ಹೇಳೋದ್ ಸರಿ ಪಲ್ಲವಿ, ಆದ್ರೆ ಅವಳು ಈಗ್ಲೂ ನಾನೇ ಮನಸ್ವಿನಿ, ನೀವೆಲ್ಲರೂ ನನ್ನ ಮೇಲೆ ಅನುಮಾನ ಪಡ್ತಿದ್ದೀರಾ ಅಂತ ಹೇಳಿ ಎತ್ತರದ ಜಾಗದಿಂದ ಕೆಳಗಡೆ ಬಿದ್ದಿದ್ದಾಳಂತೆ. ಇನ್ನು ಬಿದ್ದಿರೋ ಅಶ್ವಿನಿನ ಕರ್ಕೊಂಡೋಗಿ ನಮ್ಮ ಅಜಿತೇನೆ ಹಾಸ್ಪಿಟ್ಲ್ಗೆ ಸೇರ್ಸಿದ್ದಾನಂತೆ. ಅವರು ಅಷ್ಟು ಎತ್ತರದಿಂದ ಕೆಳಗಡೆ ಬಿದ್ದಿದ್ದಾಳೆ ಅಂತಂದ್ರೆ ಸೀರಿಯಸ್ ಇಂಜರಿನೇ ಆಗಿರ್ತದೆ. ಸಂಗೀತ ಅವರು ಅವ್ರ ಅಮ್ಮನ್ಗೆ ಅಮ್ಮ ದೇವಯಾನಿ ಅಜಿತು ಎಲ್ರೂ ಸಹ ಅಲ್ಲೇ ಇದ್ದಾರೆ, ನಾನು ರಾಮ್ ಅಲ್ಲಿಗೆ ಹೋಗ್ಬಿಟ್ಟು ಬರ್ತೀವಮ್ಮ ಅಂತಿದ್ದಾಗೆ ಅಜ್ಜಿ ಕೋಪ ಮಾಡ್ಕೊಂಡು ಬೇಕಾಗಿಲ್ಲ, ಯಾರೋ ಹೋಗೋದ್ ಬೇಕಾಗಿಲ್ಲ ಅಂತಿದ್ದಾಗೆ ರಾಮ್ ಅವರು ಅತೆ ಅಂದಾಗ ಅಜ್ಜಿ ಅವರು ಅವಳು ನಮ್ಮ ಮನೆ ಮನಸ್ವಿನಿ ಅಲ್ಲ ವಂಚಿಕೆ, ಇನ್ನು ಆ ವಂಚಿಕೆನ ನೋಡೋದಕ್ಕೆ ನೀವಿಬ್ರು ಯಾಕೆ ಹೋಗ್ಬೇಕು? ಸಂಗೀತ ಅವರು ಅಮ್ಮ ಅದೆಲ್ಲ ಸರಿ ಅಮ್ಮ, ಆದ್ರೆ ಒಬ್ಬ ಮನುಷ್ಯರಾಗಿ ಮಾನವೀಯತೆ ದೃಷ್ಟಿಯಿಂದನಾದ್ರೂ ಹೋಗಿ ಅವಳನ್ನ ನೋಡ್ಬೇಕಲ್ವಾ ಇದ್ದಾಗೆ ರಾಮ್ ಅವರು ಸಂಗೀತ ಅತ್ತೆ ಹೇಳ್ತಾ ಇರೋದು ಸರಿಯಾಗೇ ಇದೆ, ಅವಳು ನಮ್ ಜೊತೆ ಎಲ್ಲ ಜೊತೆ ಎಲ್ಲ ಅಷ್ಟ್ ಕೆಟ್ಟದಾಗಿ ನಡ್ಕೊಂಡಿದ್ದಾಳೆ ಅಂತ ಅಂದ್ರೆ ನಾವು ಅವಳಿಗೆ ಮಾನವೀಯತೆನ ತೋರ್ಸೋದ್ರಲ್ಲಿ ಅರ್ಥನೇ ಇಲ್ಲ. ಅವರು ಆದ್ರೂ ಅವಳು ಹುಷಾರಾಗೋವರ್ಗುನು ಟ್ರೀಟ್ಮೆಂಟ್ ಕೊಡ್ಸೋವರ್ಗುನು ಯಾರಾದ್ರೂ ಜೊತೆಲಿ ಇರ್ಬೇಕು ಅಂತ ಅಂದ್ರೆ ಅಜಿತು ಭೂಮಿ ಶ್ರವಣ ಹೋಗಿದಾರಲ್ಲ ಸಾಕು. ಇನ್ನು ಅಲ್ಲೇ ಕೂತಿರಂತಹ ಅಪೇಕ್ಷಾ ಅವರು ಅಜ್ಜಿ ಹೇಳ್ತಾ ಇರೋದು ಸರಿಯಾಗೇ ಇದೆ, ಆ ಫ್ರಾಡ್ ನ ಯಾರು ಹೋಗಿ ನೋಡುವಂತಹ ಅವಶ್ಯಕತೆ ಇಲ್ಲ, ಬೇಡ ಅಂತಿದ್ದಾಗೆ ಅಪೇಕ್ಷಾ ಅವ್ರ ಫೋನ್ಗೆ ಫೋನ್ ಬರುತ್ತೆ. ಇನ್ನು ಫೋನ್ ಎತ್ಕೊಂಡಂತಹ ಅಪೇಕ್ಷಾ ಅವರು ಹಾ ಹೊರಡ್ತಾ ಇದ್ದೀನಿ ಅಂತ ಹೇಳಿ ಫೋನ್ ಕಟ್ ಮಾಡಿ ಅಮ್ಮ ನಾನು ನನ್ನ ಗಂಡನ ಮನೆಗೆ ಹೊರಡ್ತಾ ಇದ್ದೀನಿ ಅಂತಿದ್ದಾಗೇನೆ ಸಂಗೀತ ಅವರು ಒಳ್ಳೇದಾಗ್ಲಿ ಹೊರ್ ಹೋಗಿಟ್ ಬಾ, ನಿಮಿಷ ಇರು ಕುಂಕುಮ ತಗೊಂಡ್ಬರ್ತೀನಿ ಹೇಳ್ಬಿಟ್ಟು ಅಷ್ಟೇ ಕುಂಕುಮ ತಗೊಂಬರೋದಿಕ್ ಹೋಗ್ತಾರೆ. ಇನ್ನು ಈ ಕಡೆ ಹಾಸ್ಪಿಟಲ್ ನಲ್ಲಿ ಎಲ್ಲರೂ ಸಹ ಗಾಬರಿಯಲ್ಲಿ ಓಡಾಡ್ತಾ ಇರ್ತಾರೆ. ಅಶ್ವಿನಿಗೆ ಟ್ರೀಟ್ಮೆಂಟ್ ನಡೀತಾ ಇರುತ್ತೆ. ಅವ್ರಿಗೆ ಟ್ರೀಟ್ ಮಾಡ್ತಾ ಇರೋಂತಹ ನರ್ಸು ಸರ್ ಒಳಗಡೆ ಹೋಗ್ಬೋದು ಅಂತಿದ್ದಾಗೆ ಅಜಿತ್ ಅವ್ರು ಹೋಗ್ತಾರೆ. ಹಿಂದೆನೆ ಅಜಿತ್ ದೇವಯಾನಿ, ಭೂಮಿ, ಲಚ್ಚಿ, ಶ್ರವಣ್ ಅವ್ರು ಎಲ್ಲರೂ ಸಹ ಹೋಗ್ತಾರೆ. ಒಳಗಡೆ ಹೋದಾಗ ಅಶ್ವಿನಿಗೆ ಟ್ರೀಟ್ ಮಾಡ್ತಾರಂತಹ ಡಾಕ್ಟರ್ ಅವ್ರನ್ನ ನೋಡಿದಂತಹ ಅಜಿತ್ ಅವರು ಈಗ ಕಂಡೀಷನ್ ಹೇಗಿದೆ ಅಂತ ಕೇಳಿದಾಗ ಕೈ ಕಾಲು ಸ್ವಲ್ಪ ಫ್ರಾಕ್ಚರ್ ಆಗಿದೆ, ತುಂಬಾ ಎತ್ತರದಿಂದ ಬಿದ್ದಿರೋದ್ರಿಂದ ತಲೆಗೆ ಸ್ವಲ್ಪ ಏಟಾಗಿದೆ, ಪ್ಲೇಸ್ ಹಾಸ್ಪಿಟಲ್ ನಲ್ಲೇ ಇರ್ಲಿ, ಆಮೇಲೆ ನೋಡೋಣ. ಇನ್ನು ಅಲ್ಲೇ ಇರುವಂತಹ ಶ್ರವಣ್ ನೋಡಿದಂತಹ ಅಶ್ವಿನಿ ಅವರು ಅಪ್ಪ ಅಂತ ಹೇಳಿ ಕೂಗ್ದಾಗ ಲಚ್ಚಿ ಅವರು ಅಲ್ಲಲ್ಲಲ್ಲೇ ಇಷ್ಟೆಲ್ಲ ಆದ್ರೂ ಇವಳು ನರಿ ಬುದ್ಧಿನ ಬಿಟ್ಟಿಲ್ಲ, ಇಲ್ಲೂ ಯಾಮಾರ್ಸೋದಕ್ಕೆ ಟ್ರೈ ಮಾಡ್ತಿದ್ದಾಳೆ, ನಿನ್ ಕಮಿಟ್ಮೆಂಟ್ಗೆ ಸಲ್ಯೂಟ್ ಹೊಡಿಲೇಬೇಕು. ಶ್ರವಣ್ ಅವರು ಸುಮ್ನೆ ನಿಂತ್ಕೋತಾರೆ. ಶ್ರವಣ್ ಅವ್ರು ನೋಡಿದಂತಹ ಅಜಿತ್ ಅವರು ಮಾವ ಇವಳು ಮತ್ತೆ ಪ್ಲಾನ್ ಮಾಡಿ ನಮ್ಮ ಮನೆ ಸೇರ್ಕೊಳೋದಕ್ಕೆ ನೋಡ್ತಾ ಇದ್ದಾಳೆ, ಒಂಥರ ವಿಷ ಬೀಜ, ಸರಿ ಮೊಳಕೆ ಹೊಡೆದ್ರೆ ಜೀವನ ಹಾಳು ಮಾಡೋವರೆಗೂ ಬಿಡಲ್ಲ, ಇವಳು ಇಲ್ಲಿದ್ರೇನೆ ಬೆಟರ್. ಒಂದ್ಸಲಿ ಇವಳು ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಆಯ್ತಿದ್ದಾಗೆ ನನ್ನ ಪ್ರಕಾರ ಇವಳಿಗೆ ಏನ್ ಶಿಕ್ಷೆ ಆಗ್ಬೇಕು ಅದನ್ನ ಕೊಡ್ಸೋ ಜವಾಬ್ದಾರಿ ನಂದು. ಭೂಮಿಯವರು ಹೌದು ದೊಡ್ಡ ಸಾಹೇಬ್ರೆ, ನಮ್ ನಿಜವಾದ ಮನಸ್ವಿನಿ ಎಲ್ಲಾದ್ರೂ ಒಂದ್ ಕಡೆ ಸುರಕ್ಷಿತವಾಗಿ ಇದ್ದೇ ಇರ್ತಾಳೆ, ಮತ್ತಲ್ಲ ನಾಳೆ ಅವಳು ನಿಮ್ ಕಣ್ಮುಂದೆ ಬಂದು ನಿಮ್ಮನ್ನ ಅಪ್ಪ ಅಂತ ಕರ್ದೇ ಕರಿತಾಳೆ, ಫ್ರಾಡ್ ನ ನಂಬೋದಿಕ್ ಹೋಗ್ಬೇಡಿ ದೊಡ್ಡ ಸಾಹೇಬ್ರೆ ನೀವು ಅಂತಿದ್ದಾಗೆ ನಿನ್ನೆ ಭೂಮಿ ಮಾತ್ಗೆ ಶ್ರವಣ್ ಅವರು ಅಂತ ತಲೆ ಗುಮ್ಕಾಕ್ತಾರೆ. ಇನ್ನು ಅಲ್ಲೇ ಇರುವಂತಹ ಅಜಿತ್ ಅವರು ನಾವೆಲ್ಲರೂ ಇವಳು ಕಣ್ಮುಂದೆನೆ ಇದ್ರೆ ಇದೇ ರೀತಿ ಏನಾದ್ರೂ ಒಂದ್ ಡ್ರಾಮಾನ ಮಾಡ್ತಾನೆ ಇರ್ತಾಳೆ, ನೀವು ಹೊರಡೋಣ ಅಂತ ಹೇಳ್ಬಿಟ್ಟು ಅಜಿತ್ ಹೋಗ್ತಾರೆ. ಇನ್ನು ಶ್ರವಣ್ ಅವರು ನ ಭೂಮಿಯವರು ಕರ್ಕೊಂಡು ಹೋಗ್ತಾರೆ. ಸತ್ಯ ಅವರು ಅಲ್ಲಿಂದ ಹೋಗ್ತಾರೆ. ಇನ್ನು ಅಲ್ಲೇನೇನೆ ಹೊಂಚಾಕೊಂಡು ಮಾತಾಡೋದಕ್ಕೆ ಅವಕಾಶ ಸಿಗುತ್ತಾ ಅಂತ ನಿಂತಿರುವಂತಹ ದೇವಯಾನಿ ಅವರು ಹತ್ರ ಮಾತಾಡೋದಕ್ಕೆ ಅಂತ ಬರ್ತಿರ್ತಾರೆ. ಅದನ್ನ ನೋಡಿದಂತಹ ಭೂಮಿಯವರು ದೇವಯಾನಿ ಅಮ್ಮ, ಹಾ ನೀವು ಬಂದ್ಬಿಡಿ, ಇಲ್ಲ ಅಂದ್ರೆ ಈ ಫ್ರಾಡ್ ನಿಮ್ಮನ್ನು ಯಾಮಾರಿಸ್ಬಿಡ್ತಾಳೆ ಹಾ ಅಂತ ಹೇಳ್ತಾರೆ. ಇನ್ನು ಭೂಮಿಯವರು ಬನ್ನಿ ಅಮ್ಮ ಅಂತ ಹೇಳಿ ದೇವಯಾನಿಯನ್ನ ಇಟ್ಕೊಂಡು ಕರ್ಕೊಂಡು ಹೋಗ್ತಾರೆ. ಹಾಸ್ಪಿಟಲ್ ಇಂದ ಎಲ್ಲರೂ ಹೊರಗಡೆ ಬಂದಾಗ ಅಜಿತ್ ಅವರು ಸ್ವಲ್ಪ ಯೋಚನೆ ಮಾಡ್ಕೊಂಡು ನಿಂತಿರ್ತಾರೆ. ಭೂಮಿಯವರು ಹಿಂದೆನೆ ಬಂದು ಸಾಹೇಬ್ರೆ ಯಾರದೇ ಆಗ್ಲಿ ಜೀವ ಅಂದ್ರೆ ಜೀವನೇ, ಜೀವಕ್ಕೆ ಏನೋ ಅಪಾಯ ಆಗದೆ ಇರೋದು ನನ್ಗೂ ಒಂಥರ ಖುಷಿನೇ, ಆದ್ರೂ ಅಷ್ಟು ಎತ್ತರದಿಂದ ಅವಳು ಕೆಳಗಡೆ ಬಿದ್ರು ಅವಳಿಗೇನೋ ಆಗೇ ಇಲ್ಲ, ನೋಡಕ್ ಹೋದ್ರೆ ಕೈಯೋ ಕಾಲೋ ತಲೆಗೋ ತೀವ್ರವಾಗಿ ಪೆಟ್ಟು ಬೀಳ್ಬೇಕಿತ್ತು, ಆದ್ರೂ ಅವಳಿಗೇನೋ ಆಗ್ಲಿಲ್ವಲ್ಲ ಸಾಹೇಬ್ರೆ, ಅದ್ ಹೇಗೆ ಇದ್ದಾಗೆ ಎಲ್ರಿಗೂ ಸ್ವಲ್ಪ ಡೌಟ್ ಬರುತ್ತೆ. ಸತ್ಯ ಅವರು ನನಗೂ ಅದೇ ಆಶ್ಚರ್ಯ. ಇನ್ನು ಲಚ್ಚಿ ಅವರು ಅಲ್ಲಿಗೆ ಕನ್ಫರ್ಮ್ ಆಯ್ತು ಅವಳು ನಿಜವಾಗೂ ಸಾಯ್ಬೇಕು ಅಂತ ಹೇಳಿ ಹಾರಿರೋದಲ್ಲ ಅಂತಿದ್ದಾಗೆ ದೇವಯಾನಿಗೆ ಶಾಕ್ ಆಗುತ್ತೆ. ಎಲ್ರು ಯೋಚನೆ ಮಾಡ್ತಿರ್ತಾರೆ ಲಚ್ಚಿ ಅವರು ಸಾಯ್ತೀನಿ ಅಂತ ಹೇಳಿ ನಮ್ಮನ್ನ ಎದುರಿಸೋದಿಕ್ಕೆ ಮಾಡಿರೋ ನಾಟಕ ಅಂತ ಅನ್ಸುತ್ತೆ ಬ್ರೋ ಅಂತಿದ್ದಾಗೇನೆ ಅಜಿತ್ ಅವರು I don't think Lachchi, ನನಗೆ ಆತರ ಅಂತ ಅನ್ಸ್ತಾ ಇಲ್ಲ, ಯಾಕಂತ ಅಂದ್ರೆ ಪ್ರಾಕ್ಟಿಕಲ್ ಆಗಿ ಯಾರು ಆ ರೀತಿ ಮಾಡೋದಿಕ್ಕಾಗಲ್ಲ ಅಂತ ಅನ್ಕೋತೀನಿ. ನನ್ಗೆ ಇದನ್ನೆಲ್ಲ ನೋಡ್ತಾ ಇದ್ರೆ ಅನ್ನಿಸ್ತಾ ಇರೋದು ಅಶ್ವಿನಿದು ಪ್ಯೂರ್ ಲಕ್ ಅಂತ. ಅವರು ಅಜಿತ್ ಯಾವ್ದಕ್ಕೂ ಆ ಅಶ್ವಿನಿ ಮತ್ತೆ ಇಲ್ಲಿಂದ ತಪ್ಪಿಸ್ಕೊಂಡಿರೋ ತರ ನೀನು ಅವಳ ಮೇಲೆ ಕಣ್ಣಿಟ್ಟಿರು. ಅಜಿತ್ ಅವರು ಅಶ್ವಿನಿ ಸಾಮಾನ್ಯದವಳಲ್ಲ, ಅದಕ್ಕೆ ನಾನೇ ಇಲ್ಲಿದ್ದು ಅವಳನ್ನ ಗಾರ್ಡ್ ಮಾಡ್ತೀನಿ, ಎಲ್ರು ಸಹ ಮನೆಗೆ ಹೋಗಿ ಹೇಳ್ತಾರೆ. ದೇವಯಾನಿಯವರು ಶಾಕ್ ಅಲ್ಲಿ ನೋಡ್ತಾ ನಿಂತಿದ್ದಾರೆ. ಇನ್ನು ಪಿ ಸಿಗಳು ಅಲ್ಲಿಗೆ ಬರ್ತಾರೆ. ಬಂದ್ಬಿಟ್ಟು ಅಜಿತ್ ಅವ್ರಿಗೆ ಸಲ್ಯೂಟ್ ಹೊಡೆದಾಗ ನೀವು ಹೊರಗಡೆನೆ ಇರ್ರಿ, ಇನ್ನು ಹೊರಗಡೆ ಯಾರು ಸಹ ಹೋಗ್ಬಾರ್ದು, ಆ ರೀತಿ ನೀವು ಅವಳನ್ನ ನೋಡ್ಕೊಳ್ಳಿ. C T V footage monitor ಇರುತ್ತಲ್ಲ, ಯಾವಾಗ್ಲೂ ಚೆಕ್ ಮಾಡ್ತಾ ಇರಿ, ಸಸ್ಪಿಷಿಯಸ್ ಮೂವ್ಮೆಂಟ್ ಇತ್ತು ಅಂದ್ರು ಅದನ್ನ ನನಗೆ ಅಪ್ಡೇಟ್ ಮಾಡ್ತಾ ಇರ್ಬೇಕು, don't miss it okay ಹೇಳ್ತಾರೆ. ಇನ್ನು ಸದಾನಂದ್ ಮುಖನ ನೋಡ್ಕೊಂಡು ಅಂಡ್ ಇಬ್ರಿಗೂ ಹೇಳ್ತಾ ಇದ್ದೀನಿ, ಇನ್ನಿಬ್ರು ಪಿ ಸಿಗಳನ್ನ ಹೊರಗಡೆ ಗೇಟ್ ಹತ್ರ ಹಾಕಿ, ಈ ತರ ತೊಂದ್ರೆ ಆಗ್ಬಾರ್ದು, ಇನ್ ಕೇಸ್ ಒಂದ್ ಚೂರ್ ಏನಾದ್ರು ಹೆಚ್ಚು ಕಡಿಮೆ ಆಯ್ತು ಅಂದ್ರುನು ಆ ರೀತಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಿಮ್ಮನ್ನ ಸಸ್ಪೆಂಡ್ ಮಾಡ್ತೀನಿ ಹುಷಾರ್ ಅಂತ ಹೇಳಿ ಖಡಕ್ ಆಗಿ ಪಿ ಸಿಗಳಿಗೆಲ್ಲ ವಾರ್ನಿಂಗ್ ಕೊಟ್ಟು ಫುಲ್ ಸೆಕ್ಯೂರಿಟಿನ ಟೈಟ್ ಮಾಡ್ತಾರೆ ಅಜಿತ್ ಸಾಹೇಬ್ರು. ಇವರು ಅಜಿತ್ ಅವರು ಪಿ ಸಿಗಳ ಜೊತೆ ಮಾತಾಡ್ತಿರೋ ಸಂದರ್ಭನ ಉಪಯೋಗಿಸ್ಕೊಂಡಂತಹ ದೇವಯಾನಿ ಅವರು ಕದ್ದು ಹಿಂದೆ ಹಿಂದೆ ಹೋಗಿ ಅಶ್ವಿನಿನ ಮಾತಾಡ್ಸೋದಕ್ಕೆ ಅಂತ ಅವ್ರು ಅಡ್ಮಿಟ್ ಆಗಿರೋ ವಾರ್ಡ್ಗೆ ಹೋಗ್ತಾರೆ. ಇನ್ನು ಮನ್ಗಿರೋಂತಹ ಅಶ್ವಿನಿ ನೋಡಿದಂತಹ ದೇವಯಾನಿಯವರು, ಇವಳು ಬದುಕಿದ್ರೆ ನನ್ಗಂತೂ ಉಳಿಗಾಲ ಇಲ್ಲ, ಸಾಯ್ಬೇಕು ಇವಳು, ಸಾಯಿಸ್ಬಿಡ್ತೀನಿ ಅದೇ ಸರಿ ಅಂತ ಹೇಳ್ಬಿಟ್ಟು ಅಶ್ವಿನಿ ಕುತ್ತಿಗೆಗೆ ಕೈ ಹಾಕಿ ಸಾಯ್ಸಕ್ಕೆ ಅನ್ಬಿಟ್ಟು ಕೈನ ಹಾಕ್ತಾ ಇರ್ತಾರೆ. ಅಷ್ಟರಲ್ಲೇ ಅಶ್ವಿನಿ ಅವರು ಕಣ್ಣ ಬಿಟ್ಟು ದೇವಯಾನಿ ಮುಖನ ನೋಡಿ ಶಾಕ್ಗೆ ಒಳಗಾಗ್ತಾರೆ. ಇನ್ನು ಅಶ್ವಿನಿ ಶಾಕ್ ಆಗಿದ್ದ ನೋಡಿದಂತಹ ದೇವಯಾನಿ ಅವರು ನಾಟಕ ಆಡ್ಕೊಂಡು, ಅಶ್ವಿನಿ ಹೇಗಿದ್ಯಾ, ನಾನು ನಿನ್ನನ್ನ ಬೇಲ್ ಮೇಲೆ ಬಿಡಿಸ್ಬೇಕು ಅಂತ ಹೇಳಿ ಟ್ರೈ ಮಾಡ್ತಾ ಇದ್ದೀನಿ, ಅಷ್ಟ್ರಲ್ಲಿ ನೀನು ಇಂಥ ದಟ್ ಕೆಲ್ಸ ಮಾಡ್ಕೊಂಡಿದ್ಯಲ್ಲ. ಅಶ್ವಿನಿ ಅವರು ಈ ಕೇಸಲ್ಲಿ ಬೇಲ್ ಸಿಗೋದೇ ಡೌಟು ಅಂತ ಗೊತ್ತಿತ್ತು, ಅದಕ್ಕೆ ದೇವಯಾನಿ ಅವರು ಬಟ್ ಹೀಗೆಲ್ಲ ಮಾಡ್ಕೊಂಡ್ಬಿಟ್ರೆ ನೀನ್ ತಪ್ಪಿಸ್ಕೊಂಡ್ಬಿಡ್ತೀಯಾ? ಅಶ್ವಿನಿ ಅವರು ಲಾಸ್ಟ್ ಮೂಮೆಂಟ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದಲ್ಲ ಮೇಡಮ್, ಅಶ್ವಿನಿಗೆ ಅಸಾಧ್ಯ ಅನ್ನೋದು ಯಾವ್ದು ಇಲ್ಲ ಮೇಡಮ್, ಇರೋರ್ನೆಲ್ಲ ಯಾಮಾರ್ಸೋದಕ್ಕೋಸ್ಕರ ಅಷ್ಟ್ ದೊಡ್ಡ ಬಿಲ್ಡಿಂಗ್ ಇಂದ ಹಾರೋದಕ್ಕೆ ನಾನು ಹಿಂದೆ ಮುಂದೆ ಕೂಡ ನೋಡ್ಲಿಲ್ಲ. ದೇವಯಾನಿ ಅವರು ಅಜಿತ್ನ ಯಾಮಾರ್ಸೋದು ಅಷ್ಟು ಸುಲಭ ಅಲ್ಲ, ಎಲ್ರು ಕಾಯ್ತಾ ಇದ್ದಾರೆ, ಜಸ್ಟ್ ಈಗ ನನ್ನ ಹತ್ರ ಟೈಮ್ ಇಲ್ಲ ನೋಡು, ಒಂದ್ ರಿಕ್ವೆಸ್ಟ್, ಹೆಸರು ಮಾತ್ರ ಯಾವುದೇ ಕಾರಣಕ್ಕೂ ಬಾಯಿ ಬಿಡ್ಬೇಡ ಪ್ಲೀಸ್. ಅವರು ಹೇಳೋದಾಗಿದ್ರೆ ಈಗಾಗ್ಲೇ ಹೇಳಿರ್ತಿರ್ಲಿಲ್ವಾ, ಆದ್ರೆ ಇನ್ ಮುಂದೆ ನಿಮ್ಮ ಹೆಸರನ್ನ ಹೇಳಲ್ಲ ಅಂತ ಹೇಳಿ ನಾನ್ ಗ್ಯಾರಂಟಿ ಕೊಡಲ್ಲ ಅಂತ ಹೇಳಿದಾಗ ದೇವಯಾನಿ ಫುಲ್ ಶಾಕ್ಗೆ ಒಳಗಾಗ್ತಾರೆ. ಇನ್ನು ಅಶ್ವಿನಿ ಅವರು ನಿಮ್ಮನ್ ಬಚಾವ್ ಮಾಡಿದ್ರೆ ನನ್ಗೇನ್ ಉಪಯೋಗ? ದೇವಯಾನಿ ಅವರು ಶಾಕಲ್ಲಿ, ಹೇ ಹೇ ಏನ್ ಮಾತಾಡ್ತಿದ್ಯಾ, ಅವಾಗ್ಲೇ ಹೇಳದ್ನಲ್ಲ ಬೇಲ್ ಕೊಡ್ಸಿ ನಿನ್ನ ಹೊರಗಡೆ ಕರ್ಕೊಂಬರೋದಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ. ಅಶ್ವಿನಿ ಅವರು ಅದನ್ನೆಲ್ಲ ನಾನ್ ಮಾಡ್ಕೋತೀನಿ, ಅದನ್ ಬಿಟ್ಟು ನೀವು ಬೇರೆ ಯಾವ್ದಾದ್ರು ಏನಾದ್ರೂ ಮಾಡ್ಬೋದಾ? ದೇವಯಾನಿ ಅವರು ಆತಂಕದಲ್ಲಿ, ಹೋ ಓಕೆ ಆಯ್ತು, ಏನ್ ಬೇಕು ಹೇಳು, ದುಡ್ಡು ಬೇಳ್ಬೇಕು ನಿನ್ಗೆ ಅಂತ ಕೇಳ್ತಿದ್ದಾಗೆ ಅಶ್ವಿನಿ ಅವರು ಕಡತ್ತಾಗಿ, ನಾನು ದೇವ್ರ ಸನ್ನಿಧಿ ಮನೆ ಸೊಸೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಅಶ್ವಿನಿ ದೇವಯಾನಿಗೆ ಶಾಕ್ ಆಗೋ ರೀತಿ ಮಾಡ್ತಾರೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋದಾದ್ರೆ,
ಮೊದಲನೇ ಸಲ ದೇವಸ್ಥಾನದಲ್ಲಿ ಭೇಟಿಯಾದಾಗ ಆ ಭೇಟಿ ನಮ್ಮನ್ನ ಇಲ್ಲಿವರೆಗೂ ಕರ್ಕೊಂಡ್ಬರುತ್ತೆ ಅಂತ ನಾನು ಜೀವನದಲ್ಲಿ ಅನ್ಕೊಂಡಿರ್ಲಿಲ್ಲ. ನಿನ್ ಸ್ವಾಭಿಮಾನ, ನಿನ್ ಛಲ, ಇದೆಲ್ಲನೂ ನಂಗೆ ತುಂಬಾ ಇಷ್ಟ ಆಯ್ತು. ದಿನಕ್ಕೆ ಒಂದ್ಸಲಿನಾದ್ರೂ ನಿನ್ ಜೊತೆ ಜಗಳ ಆಡ್ಬೇಕು ಅನ್ಸುತ್ತೆ. ಈ ಸಿಡುಕ್ ಮೂತಿ ಸಿದ್ದಪ್ಪನ ಜೀವನ ಪೂರ್ತಿ ಸಹಿಸ್ಕೊಂಡು ಜೊತೆಲಿರ್ತೀಯ ಭೂಮಿ. I love you so much.
ಸಾಹೇಬ್ರೆ, ಏನ್ ಬರೀತಾ ಇದ್ದೀರಾ?
ನಿಂಗ್ ಲವ್ ಲೆಟರ್.
ಇನ್ನು ಈ ಸಂಚಿಕೆಯಲ್ಲಿಗೆ ಮುಕ್ತಾಯವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. Thank you for watching my YouTube channel.